Shivamogga cyber crime police ಸ್ಟೇಷನಲ್ಲಿ ಒಂದು ಆನ್ಲೈನ್ ಫ್ರಾಡ್ ರಿಲೇಟೆಡ್ ಕೇಸನ್ನು ನಾವು ಆರನೇ ತಾರೀಕು ದಾಖಲ ಮಾಡ್ಕೊಂಡಿದ್ವಿ. ಈ ಒಂದು ಕೇಸಲ್ಲಿ ಆ, ಒಬ್ಬ ವ್ಯಕ್ತಿಯ ಅಕೌಂಟನ್ನು ಅವನಿಗೆ ಗೊತ್ತಿಲ್ಲದಲ್ಲೇ ಅದನ್ನು ಯೂಸ್ ಮಾಡಿ ಆ ಅಕೌಂಟಿನಲ್ಲಿ ಟ್ರಾನ್ಸಾಕ್ಷನ್ಸನ್ನು ಮಾಡ್ತಿರೋದನ್ನು ಈ ವ್ಯಕ್ತಿ ಅಬ್ಸರ್ವ್ ಮಾಡಿದ್ದಾನೆ. ಈ ಅಬ್ಸರ್ವ್ ಮಾಡಿದ್ದನ್ನು ನೋಡಿ ತಕ್ಷಣ ನಮ್ಮ ಹತ್ರ ಬಂದು ಅವನು ಒಂದು ಕಂಪ್ಲೇಂಟನ್ನು ನಮ್ಮ ಮುಂದೆ ಮಾಡಿದ್ದಾನೆ. ಇದನ್ನು ನಾವು ಒಂದು ಇನ್ವೆಸ್ಟಿಗೇಷನ್ ಮಾಡಿಕೊಂಡು ಹೋದಾಗ ಆ ಒಂದು ನಾಲ್ಕೈದು ಲೇಯರ್ ಆದಮೇಲೆ ನಾವು ಟೋಟಲ್ ಅರೌಂಡ್ ಹನ್ನೊಂದು ಲೇಯರ್ ತನಕ ಹೋಗಬೇಕಾಯ್ತು. ನಾವು ಹನ್ನೊಂದು ಲೇಯರ್ಗೆ ಹೋದಾಗ ನಮಗೆ ಒಬ್ಬ ಶರತ್ ಅನ್ನೋ ವ್ಯಕ್ತಿ ನಮಗೆ ಸಿಕ್ಬೀಳ್ತಾನೆ. ಅವನು ಈ ಶರತ್ ಅನ್ನೋನು ಮೂಲತಃ ಇಲ್ಲಿ ಅವನು ಅವನು ಡ್ರೈವರ್ ಕೆಲಸ ಮಾಡ್ಕೊಂಡು ಒಂದು ಎಸ್ ಎಸ್ ಎಲ್ ಸಿ ಓದ್ಕೊಂಡಿರ್ತಾನೆ. ಈ ಶರತ್ತು ಒಂದು ಮ್ಯೂಲ್ ಅಕೌಂಟ್ ಸ್ಕ್ಯಾಮನ್ನು ಅವನು ಪ್ಲ್ಯಾನ್ ಮಾಡ್ಕೊಂಡಿರ್ತಾನೆ. ಇವನು ಮತ್ತೊಬ್ಬನಿಗೆ ಕೆಲಸ ಮಾಡ್ತಾ ಇದ್ದಾನೆ ಅಂತ ನಮ್ಮ ಇನ್ವೆಸ್ಟಿಗೇಷನಲ್ಲಿ ಇವಾಗ ಜಸ್ಟ್ ಗೊತ್ತಾಗಿದೆ. ಹೌದು, ಒಂದು ಪ್ಯಾನ್ ಇಂಡಿಯಾ ನೆಟ್ವರ್ಕ್ ಇರೋದು ಇವಾಗ ಪ್ರೂವ್ ಆಗಿದೆ. ಇವನ ಹತ್ರ ಹತ್ತೊಂಬತ್ತು ಮ್ಯೂಲ್ ಅಕೌಂಟ್. ಈ ಮ್ಯೂಲ್ ಅಕೌಂಟ್ ಏನು ಅಂದರೆ, ಯಾರೋ ಒಬ್ಬರು ವ್ಯಕ್ತಿಗೆ ತಿಳಿದಲೇ ಅಥವಾ ತಿಳಿದಿದ್ದು, ಅದು ತಿಳಿದಲೇನೂ ಆಗ್ಬೋದು ಅಥವಾ ಅವನಿಗೆ ಗೊತ್ತಿದ್ದಂಗೂ ಆಗ್ಬೋದು, ಆ, ಆ ಅಕೌಂಟ್ ಡೀಟೇಲ್ಸನ್ನು ಒಬ್ಬ ವ್ಯಕ್ತಿಗೆ ಕೊಡ್ತಾರೆ. ಆ ವ್ಯಕ್ತಿ ಆ ಅಕೌಂಟ್ ಡೀಟೇಲ್ಸಲ್ಲೇ ಎಲ್ಲ ಟ್ರಾನ್ಸಾಕ್ಷನನ್ನು ಮಾಡಿ ಅವನಿಗೆ ತಿಂಗಳ ಒಂದು ಕಮಿಷನ್ ಆಗಿ ಅವನು ನೀಡ್ತಾನೆ. ಸೊ ಈ ಒಂದು ಸ್ಕ್ಯಾಮಲ್ಲಿ ಇವನು ಹತ್ತೊಂಬತ್ತು ಅಕೌಂಟ್ಸನ್ನು ಅವನು ಬಾಡಿಗೆಗೆ ತಗೊಂಡಿದ್ದ. ಆ, ಬಾಡಿಗೆಗೆ ತಗೊಂಡಿದ್ದು ಕೆಲವರಿಗೆ ಅವನು ಕಾಸು ಕೊಡ್ತಾ ಇದ್ದ, ಕೆಲವರಿಗೆ ಅವನು ಕಾಸು ಕೊಡ್ತಾ ಇರಲಿಲ್ಲ. ಈ ಹತ್ತೊಂಬತ್ತು ಅಕೌಂಟಲ್ಲಿ ಸುಮಾರು ಫಿಫ್ಟಿ ಫೈವ್ ಕ್ರೋರ್ಸ್, ಐವತ್ತೈದು ಕೋಟಿ ವರ್ತು ಆ, ಒಂದು ಟ್ರಾನ್ಸಾಕ್ಷನ್ಸನ್ನು ಅವನು ಮಾಡಿದ್ದಾನೆ ಒಂದು ಲಾಸ್ಟ್ ಸಿಕ್ಸ್ ಮಂತ್ಸಿಂದ. ಈ ಈ ಅಕೌಂಟ್ಸ್ಗೆ ಏನು ಮಾಡ್ತಾನೆ, ಎಲ್ಲಿ ನಮ್ಮ ಸೈಬರ್ ಫ್ರಾಡ್ ಆಗುತ್ತೆ ಆ ಫ್ರಾಡ್ ಅಮೌಂಟ್ ಬಂದು ಈ ಅಕೌಂಟ್ಗೆ ಬೀಳುತ್ತೆ. ಈ ಅಕೌಂಟಿಂದ ಮತ್ತೆ ಅವನು ಬೇರೆ ಅಕೌಂಟ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಅಲ್ಲಿಂದ ಅವನು ಚೆಕ್ ಮುಖಾಂತರ ಅಥವಾ ನಮ್ಮ ಡೆಬಿಟ್ ಕಾರ್ಡ್ ಮುಖಾಂತರ ಮತ್ತು ಎ ಟಿ ಎಮ್ ವಿಡ್ರಾಲ್ ಮುಖಾಂತರ ಅವನು ಕಾಸನ್ನು ವಾಪಸ್ ತಗೊತಾ ಇದ್ದ. ಈ ಒಂದು ಪ್ಲ್ಯಾನಲ್ಲಿ ನಮ್ಮ ಆ, ನಮಗೆ ಈ ಅವನ ಸರ್ಚ್ ಮಾಡಿದಾಗ ಸಿಕ್ಕಿದ್ದು ಸುಮಾರು ಹದಿನೆಂಟು ಪಾಸ್ಬುಕ್ ಸಿಕ್ತು, ಏಳು ಚೆಕ್ ಬುಕ್ ಸಿಕ್ತು, ಇಪ್ಪತ್ತೈದು ಎ ಟಿ ಎಮ್ ಕಾರ್ಡ್ಗಳು ಸಿಕ್ತು, ಮತ್ತು ಎರಡು ಕ್ಯೂ ಆರ್ ಕೋಡ್ ಸ್ಕ್ಯಾನರು, ಆಮೇಲೆ ಎರಡು ಮೊಬೈಲ್. ಇಷ್ಟು ಅವನ ಕಡೆಯಿಂದ ನಾವು ಜಪ್ತಿ ಮಾಡ್ಕೊಂಡಿದ್ದೀವಿ. ಇವನು ಈ ಟೋಟಲ್ ನೈಂಟಿ ಸಿಕ್ಸ್ ಅಕೌಂಟ್ಸ್, ಈ ನೈಂಟಿ ಸಿಕ್ಸ್ ಅಕೌಂಟ್ಸು ಮತ್ತು ನಮ್ಮ ಎಂಟೈರ್ ಇಂಡಿಯಾದಲ್ಲಿ ನೈಂಟಿ ಸಿಕ್ಸ್ ಕೇಸಸ್ಸಲ್ಲಿ ಬೇಕಾಗಿದೆ. ಆ, ನಮ್ಮಲ್ಲಿ ಹನ್ನೊಂದು ಅಕೌಂಟ್ಗಳು ಬೇಕಾಗಿದೆ. ಆ ಹನ್ನೊಂದು ಅಕೌಂಟಲ್ಲೇ ನಮಗೆ ಸುಮಾರು he has made a transaction worth around you know eight to nine crores ಅವನು ಮಾಡಿದ್ದಾನೆ ಅಂತ ಅನ್ನೋ. ನೈನ್ಟೀನ್ ಅಕೌಂಟ್ಸಲ್ಲಿ ಲೆವೆನ್ ಕ್ರೋರ್ಸ್ ವರ್ತ್ ಟ್ರಾನ್ಸಾಕ್ಷನನ್ನು ಮಾಡ್ಕೊಂಡಿದ್ದಾನೆ ಅವನು. ಸೊ ಅದಲ್ದಲೆ ನೈಂಟಿ ಸಿಕ್ಸ್ ಅಕೌಂಟ್ಸಲ್ಲಿ ಫಿಫ್ಟಿ ಫೈವ್ ಕ್ರೋರ್ಸ್ ಟ್ರಾನ್ಸಾಕ್ಷನ್ ಮಾಡಿದ್ದಾನೆ ಅವನು. ಸೊ ಇದನ್ನೆಲ್ಲ ಅವನು ಏನು ಮಾಡ್ತಾನೆ ಅಂದರೆ, ಅವ್ನು ವಿಡ್ರಾ ಮಾಡಿಬಿಟ್ಟು ಬೇರೆ ಕಡೆ ಕಳಿಸ್ಕೊಡ್ತಾ ಇದ್ದ. ಅದನ್ನು ಈ ನಮ್ಮ ಕ್ರಿಪ್ಟೋ ಮುಖಾಂತರ ಅಲ್ಲಿ ಅವನು ಕಾಯಿನ್ಸನ್ನ ಪರ್ಚೇಸ್ ಮಾಡ್ತಾ ಇದ್ದ. ಇಲ್ಲ ಅಂದರೆ ಅವನು ಬೇರೆ ಒಂದು ಕನ್ವರ್ಷನ್ ಆ್ಯಪಲ್ಲಿ ಅದನ್ನು ಹಾಕ್ಬಿಟ್ಟು, ಆ ವಾಲೆಟಲ್ಲಿ ಹಾಕ್ಬಿಟ್ಟು ಅವನು ಅದನ್ನು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದ. ಈ ಒಂದು ಜಾಲವನ್ನು ನಾವು ಪತ್ತೆ ಹಚ್ಚಿದ್ದು ಇವನ ಜೊತೆ ಸಹಚರರು ಯಾರಿದ್ದಾರೆ ಅಂತ ಒಂದು ಸ್ವಲ್ಪ ನಾವು ನಮ್ಮ ಇನ್ವೆಸ್ಟಿಗೇಷನನ್ನು ಮುಂದುವರಿಸಿದ್ದೀವಿ. ಈ ಒಂದು ಆಲ್ಮೋಸ್ಟ್ ಆಲ್ ಇಂಡಿಯಾ ನೆಟ್ವರ್ಕ್ ಇರೋ ಒಂದು ಸಾಧ್ಯತೆ ನಮಗೆ ಇದರಲ್ಲಿ ಗೊತ್ತಾಗಿದೆ. ಬರೋ ದಿನಗಳಲ್ಲಿ ಇನ್ನೂ ಹೆಚ್ಚು ಮಾಹಿತಿಯನ್ನು ಕಲೆ ಹಾಕಿ ನಾವು ಈ ಇದರಲ್ಲಿ ಯಾರು ಇನ್ವಾಲ್ವ್ ಇದ್ದಾರೆ ಅವ್ರನ್ನ ಅರೆಸ್ಟ್ ಮಾಡೋ ವ್ಯವಸ್ಥೆಯನ್ನು ಮಾಡ್ತೀವಿ.
ಅಕೌಂಟು
ಎರಡೂ ಇದೆ ಅದು. So both are the same, rent or commission both are the same. ಈಗ ಅವನು ಹೆಂಗೆ ಅಂದರೆ, ತಿಂಗಳಿಗೆ ನೀನು ನನ್ನ ಅಕೌಂಟ್ ನನಗೆ ಕೊಡು, ನಾನು ನಿಮಗೆ ಇಷ್ಟು ರೂಪಾಯಿ ಕೊಡ್ತೀನಿ ಅಂತ. ಸೊ ಅವನು ಅದು ಬಾಡಿಗೆ ಯಾರು ತೊಗೋಬೋದು, ಕಮಿಷನ್ ಯಾರು ತೊಗೋಬೋದು. ಕೆಲವರಿಗೆ ಟ್ರಾನ್ಸಾಕ್ಷನ್ ಮೇಲೆ ಕೊಡ್ತಾ ಇದ್ದ ಅವನು. ನೀವು ಒಂದು ಟ್ರಾನ್ಸಾಕ್ಷನ್ಗೆ ನಾನು ನಿಮಗೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತ. ಇಲ್ಲ ಅಂದರೆ ಅವನು ಒಂದು ಅಕೌಂಟ್ಗೆ ತಿಂಗಳಿಗೆ ನಿಮಗೆ ನಾನು ಐದು ಸಾವಿರ ಕೊಡ್ತೀನಿ, ಹತ್ತು ಸಾವಿರ ಕೊಡ್ತೀನಿ, ಇಲ್ಲ ಇಪ್ಪತ್ತೈದು ಸಾವಿರ ಕೊಡ್ತೀನಿ, ಈ ಥರ depending on the volume of transactions ಅವನು ಅದನ್ನು ಮೆನ್ಷನ್ ಮಾಡ್ತಾ ಇದ್ದ.
ಅವನು ಯಾವ ಥರ ಅಂದ್ರೆ ಅಕ್ರಮ ದುಡ್ಡು ಸಾಗಣೆನಾ ಅಥವಾ ಯಾವ
ಅವನದು ಅಗೇನ್ ಆಲ್ ಸೈಬರ್ ಫ್ರಾಡ್ ಮಾಡಿರೋ ದುಡ್ಡನ್ನೇ ಈ ಅಕೌಂಟ್ಗಳಿಗೆ ಬರ್ತಾ ಇದ್ದು. ಎಲ್ಲೆಲ್ಲಿ ಸೈಬರ್ ಫ್ರಾಡ್ ಆಗುತ್ತೆ ಆ ಎಲ್ಲ ದುಡ್ಡನ್ನು ಬಂದು ಇಲ್ಲಿಗೆ ಬೀಳ್ತಾ ಇತ್ತು. ಅಲ್ಲಿಂದ ಅವನು ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದ.
ಇವ್ನು Shivamogga
ಇವನು ಮೂಲತಃ ಶಿವಮೊಗ್ಗದವನು, ಇಲ್ಲಿ ಅವನೇ ಇಲ್ಲೇ ಕೂತ್ಕೊಂಡು ಒಂದು ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಈ ಕೆಲಸ ಮಾಡ್ತಾ ಇದ್ದ ಅವನು.
ಅಂದ್ರೆ ಅವನೇನು I T ಆ ಥರದ್ದು
ಏನೂ ಇಲ್ಲ, ಆಲ್ he needs ಇಲ್ಲಿ ಅದೇ ನಾವು ಇದರಲ್ಲಿ ಏನು ತಿಳ್ಕೊಬೇಕಾಗಿರೋದು ಅಂದರೆ, you don't need sophisticated engineering level of knowledge. ಇಲ್ಲಿ ಅವನು ಏನಿಲ್ಲ, ಜಸ್ಟ್ ಒಬ್ಬನ ಹುಡುಕ್ಬಿಟ್ಟು ನಿನ್ನ ಅಕೌಂಟ್ ಕೊಡು ನನಗೆ, ನಿನ್ನ ಅಕೌಂಟ್ ಕೊಟ್ಟರೆ ನಾನು ನಿಮಗೆ ತಿಂಗಳ ಐದು ಸಾವಿರ ಕೊಡ್ತೀನಿ, ಇಲ್ಲ ತಿಂಗಳ ಹತ್ತು ಸಾವಿರ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಜನರಿಗೆ ಕನ್ವಿನ್ಸ್ ಮಾಡೋದು. ಅದರಲ್ಲಿ ಆ ಅಕೌಂಟ್ ಡೀಟೇಲ್ಸನ್ನು ಅವ್ನ ಮೇಲ್ಗಡೆ ಯಾರಿದಾರೋ ಅವನಿಗೆ ಕೊಟ್ಬಿಟ್ಟು ಅದರಲ್ಲಿ ಟ್ರಾನ್ಸಾಕ್ಷನ್ಸ್ ಮಾಡಿಸೋದು ಅಂತ, ಆಮೇಲೆ ವಿಡ್ರಾ ಮಾಡಿಸ್ಬಿಟ್ಟು ಬೇರೆ ಕಡೆ ಕೊಡೋದು ಅಂತ. ಸೊ ಇದನ್ನ ಅವನು ಪ್ಲಾನ್ ಆಗಿ ಮಾಡ್ಕೊಂಡು ಪ್ರೋ ಇದನ್ನೇ he had plan and kept.
Arrest ಆಗಿದೆ.
Yes, he has been arrested, he has been sent to J C.
ಅಂದ್ರೆ ಒಂದು ಎಸ್ ಎಲ್ ಸಿ ಅಷ್ಟೇ ನೀವು ಹೇಳೋದು, ಅವನೇನು ಮೇಜರ್ ಏನು ಜಾಸ್ತಿ ಓದಿಲ್ಲ.
Yes, ಇಲ್ಲ,
ಸರ್, ಈ ಈತನ ಕನೆಕ್ಟ್ ಕನೆಕ್ಟ್ ಎಲ್ಲಿಗೆ ಅಂತ ನಿಮ್ಗೆ?
ಅದೇ ಇವಾಗ ಇವನ್ಗೆ ಯಾರ ಕಡೆಗೆ ಯಾರಿಗೆ ಇವನು ದುಡ್ಡು ಕೊಡ್ತಾ ಇದ್ದ, ಯಾರು ಇವನ್ನ ಅಪಾಯಿಂಟ್ ಮಾಡ್ಕೊಂಡಿದ್ರು, ಯಾಕಂದ್ರೆ ಇನ್ನೊಬ್ರು ಯಾರೋ ಇವನ್ನ ಅಪಾಯಿಂಟ್ ಮಾಡ್ಕೊಂಡಿರ್ತಾರೆ, ಅದನ್ನ ನಾವು ಹುಡ್ಕೊಂಡು ಹೋಗಿದ್ದೀವಿ. ಸ್ವಲ್ಪ ಶೀಘ್ರದಲ್ಲೇ ಅದನ್ನು ನಾವು ಅರೆಸ್ಟ್ ಮಾಡಿಸೋದು.